BJPಯವರು ಹೇಳ್ತಾ ಇದ್ರು 400 ಪಾರ್ ಅಂತ ಹೇಳ್ತಾ ಇದ್ರು, ಅದು ಸುಳ್ಳಾಗಿದೆ. ಆದರೆ ಒಂದು ವರ್ಷದಿಂದ ಪ್ರತಿಯೊಂದು ಯಾವುದೇ ಡಿಬೇಟ್ಸ್ನಲ್ಲಾಗಲಿ ಅಥವಾ TV ಮೀಡಿಯಾದಲ್ಲಾಗಲಿ ಪೇಪರ್ ಮೀಡಿಯಾದಲ್ಲಾಗಲಿ ಮೀಡಿಯಾದವರು ಮೋದಿಯವರು ಮಾಡಿರುವಂಥ ಸಾಧನೆಗಳನ್ನು ಬಿಟ್ಟು ಮೋದಿ ಬಿಟ್ಟರೆ ಈ ದೇಶನೇ ಇಲ್ಲ ಅನ್ನುವಂಥದ್ದನ್ನು ಬಿಂಬಿಸಿ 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 ಇದು ಮೋದಿಯವ್ರ ಜಯ ಅಲ್ಲ, ಮೀಡಿಯಾ ಅವರ ಜಯ ಅಂತ ನಾನು ಹೇಳ್ತೀನಿ. ಮೋದಿ ಬಿಟ್ಟರೆ ಈ ದೇಶನೇ ಇಲ್ಲ ಅನ್ನುವಂಥದ್ದನ್ನು ಬಿಂಬಿಸಿ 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 ಇದು ಮೋದಿಯವ್ರ ಜಯ ಅಲ್ಲ, ಮೀಡಿಯಾ ಅವರ ಜಯ ಅಂತ ನಾನು ಹೇಳ್ತೀನಿ. ಇದು ಮೋದಿಯವ್ರ ಜಯ ಅಲ್ಲ, ಮೀಡಿಯಾ ಅವರ ಜಯ ಅಂತ ನಾನು ಹೇಳ್ತೀನಿ. ಇದು ಮೀಡಿಯಾ ಅವರು ಮಾಡಿದಂಥ ಜಯ. ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀವಿ, ಇಲ್ಲ ಅಂತ ಅನ್ನೋದಿಲ್ಲ. ಇದು ಯಾಕಂದರೆ ಜನರು ಕೊಟ್ಟಂಥ ತೀರ್ಪು, ಅದನ್ನು ಸ್ವಾಗತ ಮಾಡಲೇಬೇಕಾಗ್ತದೆ. ಅದರ ಹಿನ್ನೆಲೆ ಏನಿದೆ ಅನ್ನೋದನ್ನು ನಾವು ತಿಳ್ಕೋಬೇಕಾಗ್ತದೆ. ಜನರನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ನೈಜ ಸಂಖ್ಯೆಯವ್ರ ಮುಂದೆ ಇಡೋದ್ರಿಂದ ಈ ದೇಶದ ಪ್ರಜಾಪ್ರಭುತ್ವ ಮುಂದೆ ಉಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಕೂಡ ನಾನು ಮೀಡಿಯಾ ಅವರಿಗೆ ಎಲ್ಲರಿಗೂ, ಅದು ಪ್ರೆಸ್ ಮೀಡಿಯಾ ಆಗ್ಬೋದು, TV media ಆಗ್ಬೋದು, ಮತ್ತು ಬೇರೆ ಯಾವುದೇ ಆಗಿರ್ಬೋದು, ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ. ನಿಮ್ಗೆ ಹೇಳಿದೆಲ್ಲ ನಾನು ಹೇಳ್ತಾ ಇದ್ದೀನಿ, ಮೀಡಿಯಾ ಕ್ರಿಯೇಷನ್. ನಾನೇ ಎಷ್ಟೋ ಕಡೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಚುನಾವಣೆನೇ ಬೇರೆ, ಈ ಚುನಾವಣೆನೇ ಬೇರೆ ರೀ, ದೇಶ ಉಳಿಬೇಕಾದ್ರೆ ಮೋದಿ ಉಳಿಬೇಕು ಅನ್ನುವಂಥದ್ದು ಎಷ್ಟೋ ಯುವಕರು ಬಂದು ಬಂದು ನನಗೆ ಹೇಳಿದ್ರು. ನಮಗೆ ಹಲವಾರು ನಮಗೆ ಬಹಳ ಆಪ್ತರಿದ್ದವರು ಕೂಡ ಎಷ್ಟೋ ಕಡೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಚುನಾವಣೆನೇ ಬೇರೆ, ಈ ಚುನಾವಣೆನೇ ಬೇರೆ ರೀ, ದೇಶ ಉಳಿಬೇಕಾದ್ರೆ ಮೋದಿ ಉಳಿಬೇಕು ಅನ್ನುವಂಥದ್ದು ಎಷ್ಟೋ ಯುವಕರು ಬಂದು ಬಂದು ನನಗೆ ಹೇಳಿದ್ರು. ನಮಗೆ ಹಲವಾರು ನಮಗೆ ಬಹಳ ಆಪ್ತರಿದ್ದವರು ಕೂಡ ಹೇಳಿದರು. ಆವಾಗ ಆ ಸಂದರ್ಭದಲ್ಲಿ ನಾನು ಎಷ್ಟೋ ಅವ್ರಿಗೆ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದರು ಕೂಡ ಆಯ್ತು ರೀ ಅಂತ ಹೇಳಿ ಕಳಿಸ್ಬಿಡ್ತಾರೆ ಅಷ್ಟೇ. ಈ ಚುನಾವಣೆನೇ ಬೇರೆ ಅಂತ ಹೇಳಿ. ಸೊ ಅದನ್ನು ಆಮೇಲೆ ಇದು ಒಂದು. ಎರಡನೇದಾಗಿ ನಮ್ಮ ರಾಜ್ಯದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಮ್ಮ ಹತ್ರ ಹಣ ಇಲ್ಲ ಅನ್ನುವಂಥದ್ದು ಜನಕ್ಕೆ ಗೊತ್ತಿದೆ. ಹಿಂದಿನ ಸರ್ಕಾರ ಮಾಡಿದಂಥ ತಪ್ಪಿನಿಂದ ಬಹಳಷ್ಟು ಭಾರ ಆಗಿದೆ ನಮ್ಮ ಸರ್ಕಾರದ ಮೇಲೆ ಅನ್ನುವಂಥದ್ದು. ಅದನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ತಪ್ಪಿದ್ದೀವಿ ಅಂತ ಅನಿಸ್ತಾ ಇದೆ.
ಅದನ್ನು ಸರಿಯಾದ ರೀತಿಯಿಂದ ನಾವು ಜನರ ಹತ್ರ ತೆಗೆದುಕೊಂಡು ಹೋಗಲಿಲ್ಲ. ರಾಜಕೀಯವಾಗಿ ಅದನ್ನು ಸರಿಯಾಗಿ ಜನರ ಹತ್ರ ತೆಗೆದುಕೊಂಡು ಹೋಗಲಿಲ್ಲ. ಜನರು ಅಭಿವೃದ್ಧಿ ಕುಂಠಿತ ಆಗಿದೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬರೀ ಗ್ಯಾರಂಟಿಗಳನ್ನು ಕೊಟ್ಟರು ವಿನಃ ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ವಿರೋಧ ಪಕ್ಷದವ್ರು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗಾಗಿ ಜನರು BJP ಇದ್ರೇ ಅಭಿವೃದ್ಧಿ ಆಯಿತು ಅನ್ನೋದಂಥ ಅರ್ಥಕ್ಕೆ ಮನಸ್ಸಿನಲ್ಲಿ ಬರುವಂಥದ್ದು ಕೂಡ ಕೆಲವೊಂದು ಪ್ರಸಂಗದಲ್ಲಿ ಆದಂಥದ್ದು ನಿಜ. ನಾವಲ್ಲಿ ವಿಫಲರಾಗಿದ್ದೇವೆ, ಎರಡನೇ ಮಾತಿಲ್ಲ. ಸರ್ಕಾರ ಯಾವ ರೀತಿಯಾಗಿ ಹಿಂದೆ ನಡ್ಕೊಂತು, ಎಷ್ಟು ಇವತ್ತು ಸರ್ಕಾರ ಪತ್ರಗಳನ್ನು ಹೊಂಡಿಸಿದ್ದಾರೆ, ಆದೇಶ ಪತ್ರಗಳನ್ನು ಅಲ್ಲಿ ಹಣ ಇರಲಾರ್ದೇ ಹೊಂಡಿಸಿ ಕೆಲಸವನ್ನು ತೆಗೆದುಕೊಂಡಿದ್ದಾರೆ. ಪ್ರತಿಯೊಂದು ಮತಕ್ಷೇತ್ರ ವೈಸು ಇದರ ಬಗ್ಗೆ ಒಂದು ನಾವು ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಆದೇಶ ಮಾಡಿ ಮೇಲ್ಮಟ್ಟದಲ್ಲಿ ಅದರ ಬಗ್ಗೆ ಜನರ ಮುಂದೆ ತೆಗೆದುಕೊಂಡು ಹೋಗಿದ್ರೆ ಜನರ ನಮ್ಮ ಕಾರಣಗಳಾಗ್ತಾವ. ಆಮೇಲೆ ಜಿಗಜಿಣಗಿ ಸಾಹೇಬರು ವಿಶೇಷವಾಗಿ ಸುಮಾರು 73 ವರ್ಷ, 74 ವರ್ಷ, ನಂದು ಮುಂದಿನ ಸಲ ಇದು ಡಿಲಿಮಿಟೇಷನ್ನೂ ಆಗುತ್ತೆ, ನಂದು ಇದು ಕೊನೆಯ ಚುನಾವಣೆ, ಇದೊಂದು ಅವಕಾಶ ಕೊಡಿ ನನಗೆ ಅನ್ನುವಂಥದ್ದು ಕೂಡ ಅವರು ಅಪೀಲ್ ಇತ್ತು. ಅದಕ್ಕೆ ಜನ ಸ್ವಲ್ಪ ಮಟ್ಟಿಗೆ ಮನ್ನಣೆ ಕೊಟ್ಟಿದ್ದಾರೆ.
ರಾಜಕೀಯ ಪಂಡಿತರ ಪ್ರಕಾರ ಸರ್, ಇದು ಪಂಚ ಏನು ಯೋಜನೆಗಳು ಕೊಟ್ಟಿದ್ದಾರೆ ಸರ್, ಅದು ಪ್ರಭಾವ ಬೀರಿದೆ, ಗ್ಯಾರಂಟಿ ಯೋಜನೆ ಪ್ರಭಾವ ಬೀರಿದೆ ಅಂತ ಹೇಳಿ ಅಂಬೋನಾಗಿದೆ ರಾಜಕೀಯ ವಿಶ್ಲೇಷಕರದು. ಈ ಒಂದು
ನಿಮ್ಗೆ ಹೇಳ್ತೀನಿ, BJP vote ಹಾಕ್ತಕ್ಕಂಥ ಫ್ಯಾಮ್ಲಿಗಳು, ಇದು ನಮ್ಮದು ತಿಳ್ಕೊಬೇಕು ನಾವು. ಯಾವುದೇ ಒಂದು ಸಿದ್ಧಾಂತಕ್ಕೆ ಒಳಗಾದಂಥ ಮನುಷ್ಯ, ವ್ಯಕ್ತಿ, ಐಡಿಯಾಲಜಿನ ಒಪ್ಪಿರ್ತೀವಲ್ಲ, ಅಲ್ಲಿ ನೀವು ಗ್ಯಾರಂಟಿಯಾರ ಕೊಡ್ರಿ, ಏನಾರ ಕೊಡ್ರಿ, ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಾವು ರಾಜಕೀಯದಲ್ಲಿ ಕೆಲವು ಅನುಭವವನ್ನು ಕೂಡ, ಹಿಂದಿನ ಅನುಭವ ನಾವು ತೆಗೆದುಕೊಳ್ಬೇಕಾಗ್ತದೆ. ಬದಲಾವಣೆ ಆ ರೀತಿ ಆಗೋದಿಲ್ಲ. ಅವರು ಮನಸ್ಸನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಾವು ಮೊದಲು ಮಾಡಬೇಕಾಗ್ತದೆ. ಆ ಕೆಲಸದಲ್ಲಿ ನಾವು ಹೇಳ್ತೀವಿ, we accept that somewhere we have gone wrong, ಅದನ್ನು ನಾವು ಸರಿಪಡಿಸ್ಕೊಳ್ತಕ್ಕಂಥದ್ದು ಆಗಬೇಕು ಅನ್ನುವಂಥದ್ದು. ನಾವು ಕೊಟ್ಟಂಥ ಗ್ಯಾರಂಟಿಗಳು ಎಲ್ಲರೂ ಮತ ಹಾಕಿದರೆ ನನ್ನ ಮತಕ್ಷೇತ್ರದಲ್ಲಿ ಪ್ರತಿಯೊಂದು ಮತಕ್ಷೇತ್ರದಲ್ಲಿ 20-30 ಸಾವಿರ ಲೀಡ್ ಬರಬೇಕು.
90% of people have taken guarantees. 90 ಪೈಸಾ ಜನರು ಗ್ಯಾರಂಟಿಯ ಬೆನಿಫಿಟ್ ತೊಗೊಂಡಿದ್ದಾರೆ. ಸಿಟಿಗಳನ್ನು ಬಿಟ್ಟರೆ ಏನ್ರಿ, ಸಿಟಿಗಳನ್ನು ಬಿಟ್ಟರೆ ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬರು ಕೂಡ ಒಂದು ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಎಲ್ಲರೂ ಕೂಡ ಇವತ್ತು ಬಸ್ ಫ್ರೀ ಇದೆ. ಎಲ್ಲ ಹೆಚ್ಚು ಕಡಿಮೆ 73% ಜನ ಮನೆಗೆ ಇವತ್ತು 2,000 ರೂಪಾಯಿ ಬರ್ತಾ ಇದೆ. ಇಷ್ಟಾದಾಗೂ ಕೂಡ ಜನರು ಮತ ಹಾಕಿಲ್ಲ ಅಂತಂದರೆ ಕಾರಣ ನಿಮಗೊಂದು ಉದಾಹರಣೆ ಕೊಟ್ಟು ಮುಗಿಸ್ಬಿಡ್ತೀನಿ ಕೊನೆಯದಾಗಿ. ಅವ್ರ ಮನೆಗೆ ಹೋಗಿ ನೀವು ಬಂಗಾರದ ಚೀಲ ಇಡಿ, ಅವ್ರ ಕಾಂಗ್ರೆಸ್ ಐಡಿಯಾಲಜಿ ಒಪ್ತಕ್ಕಂಥ ಫ್ಯಾಮ್ಲಿ ಇತ್ತಂದರೆ ನೀವು ಏನು ಹೋಗಿ ಅವ್ರ ಮನ್ಯಾಗ ಬಂಗಾರ ಚೀಲ ಇಡ್ರಿ, ಅವರು ಪುನಃ ಮತ್ತೆ ಕಾಂಗ್ರೆಸ್ಸಿಗೆ ಔಟ್ ಆಗ್ತಾರೆ. See, that may make a difference of 1%, 2%. ಅದು ಭಾಳ ದೊಡ್ಡದಾಗಿರಂಗಿಲ್ಲ. 1%, 2% ಡಿಫ್ರೆನ್ಸ್ ಆಗಿರ್ಬೋದು. ಅದೇ ರೀತಿ ನಮ್ಮ ವೋಟ್ ಬ್ಯಾಂಕಿದ್ದು 1%, 2% ಶಿಫ್ಟ್ ಆಗ್ತವೆ. ಸೊ ರಾಜಕಾರಣದಲ್ಲಿ 2 + 2 is not 4. 2 + 2 can be 1 also, 2 + 2 can be 6 also. So ರಾಜಕಾರಣದಲ್ಲಿ 2 + 2 is not 4. 2 + 2 can be 1 also, 2 + 2 can be 6 also.